ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಕರ್ತನೆ, ಅಪ್ಪ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ವಂದನೆ ಸಲ್ಲಿಸುತ್ತೇವೆ, ಸ್ತೋತ್ರ ಸಲ್ಲಿಸುತ್ತೇವೆ ಕರ್ತನೆ. ಅಪ್ಪ, ಈ ದಿನದ ವಾಕ್ಯಗಳ ಮುಖಾಂತರ ನೀವು ನಮ್ಮೊಟ್ಟಿಗೆ ಮಾತನಾಡಲು ಸಿದ್ಧವಾಗಿದ್ದೀರಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ಅಪ್ಪ, ಯಾರ್ಯಾರಿಗೆ ಸೌಖ್ಯ ಬೇಕೋ ಅವರೆಲ್ಲರಿಗೆ ನಿನ್ನ ಸೌಖ್ಯವನ್ನು ಕೊಟ್ಟು ಆಶೀರ್ವದಿಸಿ ನಡೆಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ? ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ? ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರ ಈ ಒಂದು ಮಾತಿಗಾಗಿ ನಾವು ಸದಾ ಎದುರು ನೋಡುತ್ತಿದ್ದೇವೆ. ಒಂದು ವೇಳೆ ಈ ಮಾತನ್ನು ದೇವರು ನನ್ನನ್ನು ನಿಮ್ಮನ್ನು ಕೇಳುವುದಾದರೆ ನಮ್ಮ ಉತ್ತರ ಏನಾಗಿದೆ? ವೈದ್ಯರಿಂದ ಕೈ ಬಿಡಲ್ಪಟ್ಟವರಾಗಿ ದಾರಿ ಕಾಣದೆ ಭಯ ಹುಟ್ಟಿಸುವ ಜೀವಿತದಲ್ಲಿ ಜೀವಿಸುತ್ತಾ ಇದ್ದೇವೆ. ಎಷ್ಟು ಹಣ ಖರ್ಚು ಮಾಡಿದರೂ ಉಳಿಸಲು ಸಾಧ್ಯವಿಲ್ಲ ಎಂಬ ಮಾತು ಭಯಾನಕವಾಗಿದೆ. ಆದರೆ ಮನುಷ್ಯರಿಗೆ ಅಸಾಧ್ಯವಾದದ್ದು ದೇವರಿಗೆ ಸಾಧ್ಯ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯಕ್ಕೆ ಉದಾಹರಣೆಯಾಗಿ ಬೈಬಲ್ ವಚನವನ್ನು ಓದಿ ಹೇಳಿದ ನಂತರ ಯಾರ್ಯಾರು ದೇವರಿಂದ ದೊರಕುವ ಸ್ವಸ್ಥತೆಗಾಗಿ ಎದುರು ನೋಡುತ್ತಿದ್ದೀರೋ ನಿಮ್ಮೆಲ್ಲರಿಗಾಗಿ ನಾನು ಕೊನೆಯಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಬನ್ನಿ ಈಗ ವಾಕ್ಯ ಭಾಗಕ್ಕೆ ಹೋಗೋಣ. ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 6ನೇ ವಚನದಲ್ಲಿ ಈ ಒಂದು ವಾಕ್ಯ ಬರೆಯಲ್ಪಟ್ಟಿದೆ, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ? ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ ಎಂದು 38 ವರ್ಷಗಳಿಂದ ರೋಗಿಯಾಗಿದ್ದ ಒಬ್ಬ ವ್ಯಕ್ತಿಯನ್ನು ಯೇಸು ಸ್ವಾಮಿ ಕೇಳುತ್ತಾರೆ. ಅದಕ್ಕೆ ಆತ, ಸ್ವಾಮಿ, ನೀರು ಉಕ್ಕುವಾಗ ನನ್ನನ್ನು ಕೊಳದೊಳಗೆ ಇಳಿಸುವವರು ಒಬ್ಬರೂ ಇಲ್ಲ ಅಂತ ಹೇಳ್ತಾನೆ. ಬೆಥೆಸ್ದಾ ಕೊಳದತ್ರ ಅಲ್ಲಿ ಸುಮಾರು ಜನ ರೋಗಿಗಳು ಬಿದ್ದಿರ್ತಾರೆ.
ಅನೇಕ ವಿಧವಾದ ರೋಗಗಳಿಂದ ನರಳುತ್ತಾ ಇರುವವರು ಅಲ್ಲಿ ಉಕ್ಕುವ ನೀರಿಗಾಗಿ, ಆ ಒಂದು ನೀರು ತಮ್ಮ ಮೇಲೆ ಬಿದ್ದರೆ ತಮಗೆ ಸ್ವಸ್ಥತೆ ಆಗುತ್ತದೆ ಎಂಬುವಂಥ ನಂಬಿಕೆಯಿಂದ ಕಾಯ್ತಾ ಕುಳಿತಿರ್ತಾರೆ. ಆದರೆ ಈ ಒಬ್ಬ ವ್ಯಕ್ತಿ 38 ವರ್ಷಗಳಿಂದ ಆ ಕೊಳದ ಹತ್ರನೇ ಕಾಯ್ಕೊಂಡು ಕೂತಿರ್ತಾನೆ. ಆ ನೀರು ನನಗೆ ಬೇಕು, ಆ ನೀರು ನನಗೆ ಮೈ ಮೇಲೆ ಬಿದ್ದರೆ ನಾನು ಸ್ವಸ್ಥತೆ ಆಗ್ತೀನಿ ಅಂತ. ಆದರೆ ನೋಡ್ರಿ, ಬಂದವರೆಲ್ಲರೂ ಸಹಿತ ಅವರವರ ಕಾಯಿಲೆಗಳಿಗೆ ಏನೇನು ಬೇಕು ಅಲ್ಲಿ ನೀರು ತಗೋಬೇಕು, ಹಾಕ್ಕೋಬೇಕು, ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ರು ಹೊರತು ಈತನ ಬಗ್ಗೆ ಯಾರೂ ಯೋಚನೆ ಮಾಡಲಿಲ್ಲ. ಯಾಕಂದರೆ ಈತನಿಗೆ ಆ ಕೊಳದವರೆಗೂ ಹೋಗಿ ಆ ನೀರನ್ನು ಮೈ ಮೇಲೆ ಹಾಕ್ಕೊಳ್ಳೋದಕ್ಕೆ ಶಕ್ತಿ ಇಲ್ಲ. ಯಾರಾದರೂ ಈತನಿಗೆ ಸಹಾಯ ಮಾಡಿ ಆ ಕೊಳದ ಹತ್ರ ಕರ್ಕೊಂಡು ಹೋಗ್ಬೇಕು. ಆದರೆ ಯಾರೂ ಆ ಕೆಲಸನ ಮಾಡ್ತಾ ಇರಲಿಲ್ಲ. ಕರ್ತನಲ್ಲಿ ಪ್ರಿಯರೇ, ಈ ಒಂದು ವಿಚಾರವನ್ನು ತಿಳಿದ ಯೇಸುಸ್ವಾಮಿ ಈತ ಈ ರೀತಿಯಾದ ಪರಿಸ್ಥಿತಿಗೆ ತಲುಪಿ ಸುಮಾರು ವರ್ಷಗಳಾಗಿದೆ ಎಂದು ಅರಿತ ಯೇಸುಸ್ವಾಮಿ ತಾನೇ ಆತನ ಹತ್ರ ಹೋಗಿ ಕೇಳ್ತಾರೆ, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು ಅಂತ. ಕರ್ತನಲ್ಲಿ ಪ್ರಿಯರೇ, ವಾಕ್ಯ ಕೇಳುತ್ತಿರುವ ನಿಮ್ಮಲ್ಲಿಯೂ ಅನೇಕ ವರ್ಷಗಳಿಂದ ಈ ಒಂದು ಪರಿಸ್ಥಿತಿಯಲ್ಲಿ ಇದ್ದಿರಬಹುದು, ಕಣ್ಣೀರಿನಿಂದ ಪ್ರಾರ್ಥಿಸುತ್ತಿರಬಹುದು. ನಮ್ಮ ಒಂದು ಕಷ್ಟವಾದ ಪರಿಸ್ಥಿತಿಯಲ್ಲಿ ನಮಗೆ ಸಹಾಯ ಮಾಡುವವರು ಯಾರೂ ಇಲ್ಲ ಅಂತ ನೀವು ಯೋಚಿಸುತ್ತಿರಬಹುದು, ಕೊರಗುತ್ತಿರಬಹುದು, ಕಣ್ಣೀರಾಗ್ತಿರಬಹುದು. ಕರ್ತನಲ್ಲಿ ಪ್ರಿಯರೇ, ಆ ಒಂದು ನಿಮ್ಮ ಮನಸ್ಸಿನ ಕೂಗು, ಕಣ್ಣೀರಿನ ಕೂಗು ದೇವರಿಗೆ ತಲುಪಿದೆ. ಆದ ಕಾರಣ ನೀವು ಇಂದು ಈ ವಾಕ್ಯ ಸಂದೇಶವನ್ನ ಕೇಳಿಸ್ಕೊಳ್ತಾ ಇದ್ದೀರಿ. ಕರ್ತನಲ್ಲಿ ಪ್ರಿಯರೇ, ಇಂದು ವಾಕ್ಯ ಕೇಳುತ್ತಿರುವ ನಿಮ್ಮಲ್ಲಿ ನೀವು ಯಾರ್ಯಾರು ಯಾವ ಯಾವ ರೋಗಗಳಿಂದ ಬಳಲುತ್ತಿದ್ದೀರಿ? ಇಂದು ನಿಮಗೆ ದೇವರು ಕೇಳುತ್ತಿರುವ ಪ್ರಶ್ನೆ, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ? ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ ಎಂದು ಯೇಸು ಕ್ರಿಸ್ತನು ನಿಮ್ಮನ್ನು ಕೇಳುತ್ತಿದ್ದಾರೆ. ಇದಕ್ಕೆ ನಿಮ್ಮ ಉತ್ತರ ಹೌದು, ನನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು. ಈ ರೀತಿಯಾದ ಉತ್ತರ ಬೇಕಾಗುತ್ತದೆ. ನೀವು ನಂಬಿಕೆಯಿಂದ ಹೌದು, ಇಂದು ಆತನು ನನ್ನೊಟ್ಟಿಗೆ ಮಾತನಾಡುತ್ತಿದ್ದಾನೆ, ನನ್ನನ್ನೇ ಕೇಳುತ್ತಿದ್ದಾರೆ, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ ಅಂತ ನೀವು ಅದನ್ನು ಮನಸ್ಫೂರ್ತಿಯಾಗಿ ನಂಬಿ, ಹೌದು ಕರ್ತನೆ, ನೀನು ನನ್ನನ್ನು ಮಾತನಾಡಿಸುತ್ತಿದ್ದಿ, ನನ್ನ ಕಣ್ಣೀರನ್ನು ನೋಡಿದ್ದಿ, ಅದಕ್ಕಾಗಿ ನಿನಗೆ ಸ್ತೋತ್ರ, ಹೌದು ಕರ್ತನೆ, ನನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು ಅಂತ ಹೃದಯಪೂರ್ವಕವಾಗಿ ನಂಬಿ ಆತನನ್ನು ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ಆತನ ಸ್ವಸ್ಥತೆಯ ಶಕ್ತಿ ನಿಮ್ಮಲ್ಲಿ ಇಳಿದು ಬರುತ್ತದೆ. ಕರ್ತನಲ್ಲಿ ಪ್ರಿಯರೇ, ನೀವು ನಂಬಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ಆತನು ನಿಮ್ಮನ್ನು ಸ್ವಸ್ಥಗೊಳಿಸುತ್ತಾನೆ.
ನನ್ನೊಟ್ಟಿಗೆ ಇದನ್ನು ಹೇಳಿರಿ, ನನ್ನೊಟ್ಟಿಗೆ ಈ ಪ್ರಾರ್ಥನೆಯನ್ನು ಮಾಡಿರಿ. ನಾನು ನಿಮಗೆ ಏನು ಹೇಳ್ತೀನಿ ಅದರಂತೆಯೇ ಈಗ ಮಾಡಿರಿ. ಕರ್ತನಲ್ಲಿ ಪ್ರಿಯರೇ, ನಂಬಿಕೆಯಿಂದ ಈ ಪ್ರಾರ್ಥನೆಯನ್ನು ನನ್ನೊಟ್ಟಿಗೆ ಮಾಡಿರಿ. ಹೌದು ಕರ್ತನೇ, ನನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸಿದೆ. ದಯಮಾಡಿ ನಿನ್ನ ಪರಿಶುದ್ಧ ಹಸ್ತದಿಂದ ನನ್ನನ್ನು ಮುಟ್ಟಿ ಸ್ವಸ್ಥಗೊಳಿಸು. ನಿನ್ನ ಮಹಾಕೃಪೆಯಿಂದ ನನ್ನನ್ನು ಕರುಣಿಸು. ನೀನು ನನ್ನನ್ನು ನೋಡುತ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನೊಟ್ಟಿಗೆ ನಾನು ಮಾತನಾಡಲು ನನಗೆ ಕೊಟ್ಟಂಥ ಅದ್ಭುತವಾದ ಸಮಯಕ್ಕಾಗಿ ಸ್ತೋತ್ರ. ನನ್ನ ಕಣ್ಣೀರನ್ನು ನೋಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಪರಿಶುದ್ಧ ನಾಮದಲ್ಲಿ ನನಗೆ ಸೌಖ್ಯ ನೀಡು. ನನ್ನ ದೇವರು ಪ್ರಾರ್ಥನೆಯನ್ನು ಕೇಳುವ, ನಮ್ಮ ಕಣ್ಣೀರನ್ನು ಒರೆಸುವ, ಅದ್ಭುತಗಳನ್ನು ಮಾಡುವ ಕರುಣಾಮಯನಾದ ದೇವರು. ನಾನು ನಂಬುತ್ತೇನೆ ಕರ್ತನೆ. ದಯಮಾಡಿ ನನ್ನನ್ನು ಈ ನರಕದಂತಹ ಪರಿಸ್ಥಿತಿಯಿಂದ ಹೊರಗೆ ತಗೊಂಡು ಬಾ ಸ್ವಾಮಿ. ನನಗೆ ಸಾಕಾಗಿದೆ ಕರ್ತನೆ. ನಿನ್ನಿಂದ ಸಿಗುವ ಸೌಖ್ಯಕ್ಕಾಗಿ ನಾನು ಪ್ರತಿದಿನ ಪ್ರತಿ ಕ್ಷಣ ಎದುರು ನೋಡುತ್ತಾ ಇದ್ದೇನೆ ತಂದೆಯೇ. ದಯಮಾಡಿ ನನ್ನನ್ನು ಕರುಣಿಸು. ನಿನ್ನ ಪರಿಶುದ್ಧವಾದ ಹಸ್ತದಿಂದ ನನ್ನನ್ನು ಮುಟ್ಟಿ ಸ್ವಸ್ಥಗೊಳಿಸು ಸ್ವಾಮಿ. ಈ ಪ್ರಾರ್ಥನೆಯನ್ನು ನಾನು ನಂಬಿಕೆಯಿಂದ ಬೇಡುತ್ತಾ ಇದ್ದೇನೆ ಕರ್ತನೆ. ಖಂಡಿತವಾಗಿಯೂ ನೀನು ನನ್ನನ್ನು ಸ್ವಸ್ಥಗೊಳಿಸುತ್ತಿ. ನಿನ್ನ ಪರಿಶುದ್ಧವಾದ ಹಸ್ತವನ್ನು ನನ್ನ ಮೇಲಿಟ್ಟು ಆಶೀರ್ವದಿಸಿ ರಕ್ಷಿಸುತ್ತಿ ಎಂದು ನಾನು ನಂಬುತ್ತೇನೆ ಕರ್ತನೆ. ಯೇಸುವಿನ ಹೆಸರಿನಲ್ಲಿ ನನಗೆ ಸೌಖ್ಯ ನೀಡಿರಿ ಎಂದು ಯೇಸುವಿನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇನೆ ಕರ್ತನೆ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ 38 ವರ್ಷಗಳಿಂದ ರೋಗಿಯಾಗಿ ಬಿದ್ದಿದ್ದ ಈ ವ್ಯಕ್ತಿಗೆ ಆತನು ಗುಣ ಹೊಂದಿದ ಮೇಲೆ ಯೇಸು ಕ್ರಿಸ್ತನು ಹೇಳಿದ ಮಾತು, ಇದಾದ ಮೇಲೆ ಯೇಸು ಗುಣ ಹೊಂದಿದ ಆ ವ್ಯಕ್ತಿಗೆ ಹೇಳಿದ್ದು ಏನೆಂದರೆ, ಇನ್ನು ಮೇಲೆ ಪಾಪ ಮಾಡಬೇಡ, ನಿನಗೆ ಹೆಚ್ಚಿನ ಕೇಡು ಬಂದೀತು ಅಂದನು. ಕರ್ತನಲ್ಲಿ ಪ್ರಿಯರೇ, ನಿಮ್ಮಲ್ಲಿರುವ ಎಲ್ಲ ಪಾಪಗಳನ್ನು ಕರ್ತನ ಮುಂದೆ ಒಪ್ಪಿಕೊಂಡು ತಪ್ಪು ಒಪ್ಪಿಗೆ ಮಾಡಿ ಮತ್ತೆ ಆ ಪಾಪದ ದಾರಿಗೆ ಹೋಗದೆ ಬೆಳಕಿನ ದೇವರನ್ನು ನಿಮ್ಮ ಹೃದಯಕ್ಕೆ ತಂದುಕೊಂಡು ಬೆಳಕಿನಲ್ಲಿ ಇದ್ದು ಬೆಳಕಿನವರಂತೆಯೇ ಬೆಳಕಲ್ಲೇ ನಡೆಯುವವರಾಗಿರಿ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾನು ನಿಮಗೋಸ್ಕರ ಪ್ರಾರ್ಥಿಸುತ್ತೇನೆ. ನಂಬಿಕೆಯಿಂದ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳಿರಿ.
ಪರಿಶುದ್ಧನಾದ ಪರಲೋಕದ ತಂದೆಯೇ, ಪ್ರೀತಿಪೂರ್ಣನಾದ ತಂದೆಯೇ, ನಿಮ್ಮ ಅಪಾರವಾದ ಪ್ರೀತಿಗಾಗಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ತೋತ್ರ ಸಲ್ಲಿಸುತ್ತೇವೆ ಕರ್ತನೆ. ಅಪ್ಪ, ಈ ದಿನ ಅನೇಕರು ಸ್ವಸ್ಥತೆಗಾಗಿ ಸ್ವಾಮಿ ನಿನ್ನಿಂದ ಸಿಗುವ ಆಶೀರ್ವಾದಕ್ಕಾಗಿ ಎದುರು ನೋಡುತ್ತಿದ್ದಾರೆ ಕರ್ತನೆ. ಮರಣಕರವಾದ ರೋಗಗಳಿಂದ ತಪ್ಪಿಸಲು ಶಕ್ತನಾದ ತಂದೆಯೇ, ನಿನಗೆ ಸ್ತೋತ್ರ. ವೈದ್ಯರಲ್ಲಿ ಘನ ವೈದ್ಯನಾದ ನೀನು ಸ್ವಾಮಿ. ಅಪ್ಪ, ಇಂದು ನಾನು ಜೀವಂತವಾಗಿರುವುದು ಅದು ನಿನ್ನ ಕರುಣೆಯೇ ಕರ್ತನೆ. ಘೋರವಾದ ಕಾಯಿಲೆಗೆ ತುತ್ತಾಗಿದ್ದಂತಹ ನನ್ನನ್ನು ಸಹ ನೀವು ಸ್ವಸ್ಥಗೊಳಿಸಿ ಇತರರಿಗಾಗಿ ಪ್ರಾರ್ಥಿಸಲು ನೀನು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ನಂಬಿಕೆಯಿಂದ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿರುವಂತಹ ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವದಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಈ ಪ್ರಾರ್ಥನೆಯಲ್ಲಿ ನಂಬಿಕೆಯಿಂದ ಅವರವರ ಸೌಖ್ಯಕ್ಕಾಗಿ ಕಣ್ಣೀರಿನಿಂದ ಕಾಯುತ್ತಿರುವ ಪ್ರತಿಯೊಬ್ಬರನ್ನು ಪ್ರಸನ್ನ ಮುಖದಿಂದ ನೋಡು. ನಿನ್ನ ಕೃಪೆ ತೋರಿಸಿ ಸೌಖ್ಯ ನೀಡು. ನಿನ್ನ ಸ್ವಸ್ಥತೆಯ ಶಕ್ತಿ ಇವರೆಲ್ಲರ ಮೇಲೆ ಈ ಕೂಡಲೇ ಇಳಿದು ಬರಲಿ ಕರ್ತನೆ. ಅಪ್ಪ, ಇವರೆಲ್ಲರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಅಪ್ಪ, ಇವರೆಲ್ಲರ ಪಾಪಗಳನ್ನು, ತಪ್ಪು ಅಪರಾಧಗಳನ್ನು ಕ್ಷಮಿಸು. ಅಪ್ಪ, ಇವರು ಕಣ್ಣೀರಿನಿಂದ ಪ್ರಾರ್ಥಿಸುತ್ತಿರುವ ಇವರೆಲ್ಲರನ್ನು ಗುಣಪಡಿಸಿ ನೀನು ರಕ್ಷಿಸಿ ನಿನ್ನ ಮಹಾಕೃಪೆಯಿಂದ ಅದ್ಭುತವನ್ನು ಇವರಿಗೆ ಮಾಡಬೇಕಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ನಿನ್ನಿಂದ ಸ್ವಸ್ಥತೆಯನ್ನು ಹೊಂದಿದವರಾಗಿ, ಅದ್ಭುತವನ್ನು ಹೊಂದಿದವರಾಗಿ ಇತರರಿಗೆ ಸಾಕ್ಷಿ ಹೇಳಲು ಕೃಪೆ ಮಾಡಿ ನಡೆಸಬೇಕಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ಈ ಪುಟ್ಟ ಪ್ರಾರ್ಥನೆಯನ್ನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರ ಪರಿಶುದ್ಧವಾದ ಹಸ್ತವು ಸದಾ ನಿಮ್ಮೆಲ್ಲರ ಜೊತೆ ಇರಲಿ ಎಂದು ನಾನು ಬೇಡಿಕೊಳ್ಳುತ್ತೇನೆ. ಆಮೇನ್.